ವಚನ ಸಾಹಿತ್ಯದ ಕೊನೆಯ ಕೊಂಡಿ ಷಣ್ಮುಖ ಶಿವಯೋಗಿಗಳು. ಅವರ ಗದ್ದುಗೆ ಇದೆ ಇಲ್ಲಿ, ಆದ್ರೆ ಇಲ್ಲಿ ಅಭಿವೃದ್ಧಿ ಮಾತ್ರ ಆಗಿಲ್ಲ.
ನಮ್ಮ ಜೇವರ್ಗಿ ತಾಲೂಕು ಅಂದ್ರೆ ಒಂದು ಶರಣರ ಬೀಡು, ಶರಣರ ನಾಡು, ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು. ಬಸವಣ್ಣನವರೇ ಇವರು ಎರಡನೇ ಬಸವಣ್ಣ ಹುಟ್ಟಿ ಬಂದಾರಂತ ಒಂದು ಪ್ರತೀತಿ ಇದೆ ಸರ್.
ಆ ಸಂದರ್ಭದಲ್ಲಿ ಇದು ಇನ್ನೂ ಕೂಡ ಸುಂದರವಾಗಿತ್ತು ಅಂತ ಹೇಳ್ ಹೇಳಬಹುದು.
ಹೌದ್ ಸರ್, ಹೌದ್ ಸರ್.
ಡಾಕ್ಟರ್ ಎಚ್ ತಿಪ್ಪೇರುದ್ರಸ್ವಾಮಿ ಅವರು ಜಡದಲ್ಲಿ ಜಂಗಮ ಎನ್ನುವ ಪುಸ್ತಕವನ್ನ ಬರೀತಾರೆ.
ನಾ ಇವತ್ತು ಏನ್ರಿ ಮಾತಾಡ್ಲಕತ್ತೀನಿ ಅಂದ್ರು ಅವ್ರು ಷಣ್ಮುಖ ಶಿವಗಳೇ ನನಗ್ ಮಾತಾಡಿಸ್ತಾರ ಅನ್ನಂಗ ಸರ್.
ಹದಿನೇಳನೇ ಶತಮಾನದಲ್ಲಿ ಅವರು ಈ ಸ್ಥಳ ಯಾಕೆ ಆರಿಸ್ಕೊಂಡ್ರು ಅಂತ ಈಗಲೂ ಕೂಡ ಏನಪ್ಪಾ ಅಂತ ಕೇಳಿದ್ರೆ ನೀವು ನೋಡ್ಬೋದು, ಅದ್ಭುತವಾಗಿರ್ತಕ್ಕಂಥ ವಾತಾವರಣ ಇದು. ಇಂತಹ ಅದ್ಭುತ ಇತಿಹಾಸವುಳ್ಳ ಶರಣರ ಇತಿಹಾಸವನ್ನ ನಾವೆಲ್ಲರೂ ಉಳಿಸುವ ಬೆಳೆಸುವ ಕೆಲಸ ಮಾಡಬೇಕಾಗಿದೆ. ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ಮಲ್ಲಿಕಾರ್ಜುನ್ ಪಗಡೆ. ವಚನ ಸಾಹಿತ್ಯದ ಕೊನೆಯ ಕೊಂಡಿ ಷಣ್ಮುಖ ಶಿವಯೋಗಿಗಳು. ಹದಿನೇಳನೇ ಶತಮಾನದಲ್ಲಿ ನೂರಾರು ಅಂದ್ರೆ ಸಾವಿರಾರು ಪ್ರಮಾಣದಲ್ಲಿ ವಚನಗಳನ್ನ ಮಾಡಿ ಸಮಾಜಕ್ಕೆ ಒಳ್ಳೆ ಸಂದೇಶವನ್ನ ನೀಡಿರ್ತಕ್ಕಂಥ ಶರಣರು. ಆ ಶರಣರು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಕೊಳಕೂರು ಗ್ರಾಮದ ಜೋಗಿಕೊಳ್ಳದಲ್ಲಿ ಜೋಗಿಕೊಳ್ಳದಲ್ಲಿ ಸುಮಾರು ಹನ್ನೆರಡು ವರ್ಷಗಳ ಕಾಲ ಅನುಷ್ಠಾನವನ್ನ ಕೂತಿರ್ತಕ್ಕಂಥ ಶರಣರು. ಆ ಒಂದು ಜಾಗಕ್ಕೆ ನಿಮ್ಮನ್ನ ನಾನಿವತ್ತು ಕರೆ ತಂದಿದ್ದೇನೆ. ಅವರ ಗದ್ದುಗೆ ಇದೆ ಇಲ್ಲಿ ಷಣ್ಮುಖ ಶಿವಯೋಗಿಗಳದು. ಆದ್ರೆ ಇಲ್ಲಿ ಅಭಿವೃದ್ಧಿ ಮಾತ್ರ ಆಗಿಲ್ಲ. ಅವರ ಇತಿಹಾಸ ನೋಡಿದ್ರೆ, ಅವರ ಬರ ಬರವಣಿಗೆ ನೋಡಿದ್ರೆ, ಅವ್ರು ಬರೆದಿರ್ತಕ್ಕಂಥ ವಚನಗಳನ್ನ ನೀವು ನೋಡಿದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಯಾಕೆ ನಾನು ಕೊನೆಯ ಕೊಂಡಿ ಅಂತ ಹೇಳಿದ್ರೆ, ವಚನವನ್ನ ಸಾಕಷ್ಟು ಶರಣರು ಬರೆದಿದ್ದಾರೆ. ಆದ್ರೆ ಹದಿನೇಳನೇ ಶತಮಾನದಲ್ಲಿ ಈ ಶರಣರು ಸುಮಾರು ಎರಡು ಸಾವಿರದ ಆಸುಪಾಸಿನಲ್ಲಿ ವಚನಗಳನ್ನ ಬರೆದಿದ್ದಾರೆ. ಹಾಗಾಗಿ ಈ ಒಂದು ವಿಷಯದ ಕುರಿತು ಸಾಕಷ್ಟು ಕುತೂಹಲ ನನಗೂ ಕೂಡ ಇತ್ತು. ಹಾಗಾಗಿ ನಾನು ಈ ಒಂದು ಗ್ರಾಮಕ್ಕೆ ಬಂದಿದ್ದೇನೆ, ಕೊಳಕೂರು ಗ್ರಾಮಕ್ಕೆ ಬಂದಿದ್ದೇನೆ. ಈ ಒಂದು ಟ್ರಸ್ಟ್ನ ಟ್ರಸ್ಟ್ನ ಕಾರ್ಯದರ್ಶಿಗಳು ಜೊತೆಗೆ ಶರಣ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶಾಂತಲಿಂಗ ಪಾಟೀಲ್ ಕೊಳಕೂರು ಅವರಿದ್ದಾರೆ. ಅವರು ಈ ಒಂದು ವಿಷಯದ ಕುರಿತು, ಈ ಶರಣರ ಕುರಿತು ಬಹಳಷ್ಟು ಸಂಕ್ಷಿಪ್ತವಾಗಿ ಅಧ್ಯಯನವನ್ನ ಮಾಡಿದ್ದಾರೆ. ನಾನು ಒಂದು ಬೆಳಕು ಚೆಲ್ಲುವ ಪ್ರಯತ್ನವನ್ನ ಮಾಡ್ತೇನೆ. ಮೊದಲನೇದಾಗಿ ಅವರಿಗೆ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತೇನೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ಷಣ್ಮುಖ ಶಿವಯೋಗಿಗಳು, ನಾನು ಹೆಸರು ಬಹಳಷ್ಟು ಕೇಳಿದ್ದೆ.
ಹೌದು ಸರ್,
ಅವ್ರ ವಚನಗಳು ಸಾಕಷ್ಟು ಅದ್ಭುತವಾಗಿ ಬರೀತಾರೆ.
ಹೌದು ಸರ್,
ಅವರು ಶ ಏನು ವಚನ ವಚನ ಸಾಹಿತ್ಯದ ಕೊನೆಯ ಕೊಂಡಿ ಅಂತ ಕೂಡ ಹೇಳ್ತಾ ಇದ್ರು.
ಹೌದು ಸರ್.
ಆ ಒಂದು ಕ್ಷೇತ್ರಕ್ಕೆ ನಿಮ್ಮ ಒಂದು ಕರೆಗೆ ನಾವು ಬಂದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ವಾತಾವರಣದಲ್ಲಿ ಅವರು ನೆಲೆಸಿದ್ರು ಅಂತ ನನಗೆ ಗೊತ್ತಾಯ್ತು.
ಹಾಂ ಸರ್, ನಮಸ್ಕಾರ ಸರ್.
ಷಣ್ಮುಖ ಶಿವಯೋಗಿಗಳ ಕುರಿತು ಏನ್ ಹೇಳ್ತೀರಿ ಸರ್?
ಸರ್, ಷಣ್ಮುಖ ಶಿವಯೋಗಿಗಳ ಕುರಿತು ಇವತ್ತು ನಾನು ಏನು ಹೇಳ ಬಯಸುವುದೆಂದರೆ, ನಮ್ಮ ಜೇವರ್ಗಿ ತಾಲೂಕು ಅಂದ್ರೆ ಒಂದು ಶರಣರ ಬೀಡು, ಶರಣರ ನಾಡು, ಮತ್ತೆ ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು ಅಂದ್ರೆ ನಮ್ಮ ಜೇವರ್ಗಿ ಸರ್. ಅಂಥದ್ರಲ್ಲಿ ನಮ್ಮ ಶರಣಮುಖ ಶಿವಯೋಗಿಗಳು ಒಬ್ಬ ದೊಡ್ಡ ಅವರು ಶರಣರು. ಹೌದು, ಹದಿನೇಳನೇ ಶತಮಾನದಲ್ಲಿ ಅವರು ಆಗಿ ಹೋದಂತ ಶರಣರು ಸರ್ ಅವರು. ಜೇವರ್ಗಿ ಅವರು ಜೇವರ್ಗಿಯಲ್ಲೇ ಹುಟ್ಟಿ ಜೇವರ್ಗಿಯಲ್ಲೇ ಒಂದು ಅಖಂಡೇಶ್ವರ ಅಂತ ಹೇಳಿ ಒಬ್ಬರು ಬೆಳಗಾವಿ ಸೈಡ್ದಿಂದ ಬರ್ತಾ ಇದ್ರು ಶರಣರು. ಅವರು ಜೇವರ್ಗಿ ಒಂದು ಹಳ್ಳದ ಪಕ್ಕದಲ್ಲಿ ಬಂದು ಬುಗ್ಗಿ ಹತ್ತಿರ ಒಂದು ಪೂಜೆಯನ್ನ ಮಾಡಿಕೊಂತ ಸಮಯದಲ್ಲಿ, ಅವರು ಬೆಳಗಿನ ಪೂಜೆಯನ್ನು ಮಾಡಿಕೊಳ್ಳುವಂತ ಸಮಯದಲ್ಲಿ ಊರಿನ ಹಿರಿಯರಾದಂತ ಒಂದು ಷಣ್ಮುಖ ಶಿವಯೋಗಿಗಳ ತಂದೆಯವರು ಹಿರೇಗೌಡ, ಷಣ್ಮುಖಪ್ಪ ಹಿರೇಗೌಡ್ರ ಮತ್ತು ಚಿದಾನಂದ ಅಂತೇಳಿ ಇಬ್ಬರು ಗೆಳೆಯರು ಬಂದು, ಇಲ್ಲಿ ಯಾರೋ ಒಬ್ಬರು ದೊಡ್ಡ ಶರಣರು ಬಂದಾರ, ಇಲ್ಲಿ ಏನು ಅನುಷ್ಠಾನ ಮಾಡ್ಕೊಳತ್ತಾರ, ಪೂಜೆ ಮಾಡ್ಕೊಳಕತ್ತಾರ ಅಂತ ಹೇಳಿ ಅವ್ರಿಗೆ ಹೋಗಿ ಭೇಟಿ ಆದ್ಮೇಲೆ ಪೂಜೆದಿಂದ ಎದ್ದ ಮೇಲೆ ಅವ್ರಿಗೆ ಕರ್ಕೊಂಡು ಹೋಗಿ, ಅಪ್ಪವ್ರೆ ನೀವು ನಮ್ಮ ಜೇವರ್ಗಿಗೆ ಬರ್ಬೇಕಂತ ಹೇಳಿ ಅವ್ರಿಗೆ ಜೇವರ್ಗಿ ಕರ್ಕೊಂಡು ಹೋಗಿ ಅವರು ಬಸವ ತತ್ವ ಪ್ರಚಾರವನ್ನು ಮಾಡುತ್ತಾ ಹೊಂಟವರು ಅಖಂಡೇಶ್ವರ. ಅದು ಅವರಿಗೆ ಊರಿಗೆ ಕರ್ಕೊಂಡು ಹೋಗಿ ಷಣ್ಮುಖಪ್ಪ ಹಿರೇಗೌಡವರು ಆ ಪೂಜಾ ಪಾಠ ಮಾಡಿ ಮತ್ತೆ ಸಾಯಂಕಾಲ ಬಸವಣ್ಣನವರ ಪ್ರವಚನಗಳು ಮಾಡದ್ಮೇಲ್ರಿ ಅದು ಅವರಿಗೆ ಮನಿಗೆ ಬಿನ್ನ ಕರ್ಕೊಂಡು ಹೋಗ್ತಾರೆ ಸರ್. ಅವಾಗ ಬಿನ್ನ ಕರ್ಕೊಂಡು ಹೋಗಿ ಬಿನ್ನ ಗಿನ್ನ ಪೂಜೆ ಆದ್ಮೇಲೆ ಅಖಂಡೇಶ್ವರರು ಏನಪ್ಪಾ ನಿಮ್ಮ ಮಕ್ಕಳು ಎಲ್ಲಾರ ಅಂತ ಹೇಳಿ ಕರೀರಿ ಅಂತ ಹೇಳಿ ಅವ್ರು ಕೇಳ್ತಾರೆ ಸರ್. ಅಂದ್ರೆ ಷಣ್ಮುಖಪ್ಪ ಹಿರೇಗೌಡ ಅವ್ರಿಗೆ ಕೇಳ್ದಾಗ, ಇಲ್ಲ ಸರ್ ಅವ್ರ ತಾಯಿ ದೊಡ್ಡ ಮಾಂಬೆ ಅಂದ್ರೆ ಷಣ್ಮುಖ ಶಿವಗಳ ತಾಯಿಯವರು ಅವರು ಮತ್ತೆ ಮೋತಿ ಸಣ್ಣ ಮಾಡಿ ನನಗೆ ಮಕ್ಕಳಿಲ್ರಿ ಅಂತ ಹೇಳಿ ಸ್ವಲ್ಪ ಭಾವುಕರ ಆತಾರ ಸರ್ ಅವ್ರು. ಆದಾಗ ಏನು ಚಿಂತೆ ಮಾಡಬೇಡಮ್ಮ ನೀನು, ನಿನಗೆ ಒಂದು ಗಂಡಸ್ ಮಗ ಹುಟ್ಟುತ್ತಾನ, ಅವ ಲೋಕ ಕಲ್ಯಾಣ ಆಗಿ ಬೆಳಗ್ತಾನ ಅಂತ ಹೇಳಿ ಆಶೀರ್ವಾದ ಮಾಡಿದ್ಮೇಲೆ ಅವರು ಅಲ್ಲೇ ಜೇವರ್ಗಿಯಲ್ಲಿ ಉಳಿದು ಅವರು ಮುಂದೆ ಆ ಷಣ್ಮುಖ ಶಿವಯೋಗಿಗಳು ಜನಿಸರ್ ಸರ್. ಅಂದ್ರ ಷಣ್ಮುಖ ಶಿವಯೋಗಿಗಳು ಶಿವರಾತ್ರಿ ದಿವಸ ಜನಿಸರ್ ಸರ್. ಅವರು ಲೋಕ ಕಲ್ಯಾಣಕ್ಕಾಗಿ ಹೊಂಟವರು, ಅವರು ಅಲ್ಲೇ ಉಳಿದು ಒಬ್ಬ ಶಿಷ್ಯನನ್ನು ತಯಾರು ಮಾಡಿ ಆ ಶಿಷ್ಯನ ಜೊತೆನೆ ಅವ್ರು ಕಲ್ಯಾಣಕ್ಕೆ ಹೋಗಿ ಕಲ್ಯಾಣ ನಾಡನ್ನ ಬೆಳಗುವಂತ ಕೆಲಸ ಮಾಡಿದವರು ಅಖಂಡೇಶ್ವರ. ಆ ಒಂದು ಪ್ರಯತ್ನದಿಂದ ಅದರಿಂದ ಇವತ್ತು ಅವರಿಗೆ ಒಂದು ಷಣ್ಮುಖ ಶಿವಯೋಗಿಗಳು ತಮ್ಮ ಒಂದು ನೂರ ಏಳ್ನೂರ ಹದಿನೇಳು ವಚನಗಳನ್ನು ಬರೆದರೂ ಕೂಡ ಅವರು ತಮ್ಮ ವಚನಾಂಕಿತ ನಾಮ ಅಖಂಡೇಶ್ವರ ಅಂತ ತಮ್ಮ ಗುರುಗಳಿಗೆ ಒಪ್ಪಿಸಿದ್ರು.
ಈಗ ಅವರು ಜೇವರ್ಗಿ ತಾಲೂಕಿನಲ್ಲಿ ಜನಿಸಿದ್ರು ಅಂತ ಹೇಳ್ತೀರಿ, ಆದ್ರೆ ಇದನ್ನ ಏನು ಜೋಗಿಕೊಳ್ಳ ಅಂತ ಹೇಳ್ತೀರಿ, ಅವ್ರು ಬಂದಿಲ್ಲಿ ನೆಲೆಸಿದ್ರು, ಎಷ್ಟು ವರ್ಷಗಳ ಕಾಲ ನೆಲೆಸಿದ್ರು ಸರ್?
ಸರ್ ಸುಮಾರು ಅವರು ಅವರಿಗೆ ಎಂಟನೇ ವರ್ಷ ಅವರ ತಿಳುವಳಿಕೆ ಬಂದ ಮೇಲೆ ಅವರು ಜೋಗಿ ಕೊಳ್ಳಕ್ಕೆ ಬಂದು ಇಲ್ಲೇ ತಮ್ಮ ಹುಟ್ಟದ ಹಬ್ಬವನ್ನು ಆಚರಣೆ ಮಾಡ್ಕೊಂಡ್ರು. ಅಖಂಡೇಶ್ವರ ಅವ್ರಿಗೆ ಕರೆಸಿ ಜೇವರ್ಗಿ ಭಕ್ತರು ಬಂದು ಅವ್ರ ಭಕ್ತರ ಸಮ್ಮುಖದಲ್ಲಿ ಇಲ್ಲಿ ಒಂದು ಗೋಮುಖ ಇದೆ ಸರ್, ಆ ಗೋಮುಖದಿಂದ ನೀರುಗಳು ಬರ್ತಾವ ಸರ್. ಆ ಮುಖ ಇಲ್ಲೇ ಅವರ ಅನುಷ್ಠಾನ ಪೂಜೆ ಪಾಠ ಅವರು ಇಷ್ಟಲಿಂಗ ಪೂಜೆಯನ್ನು ಫಸ್ಟ್ ಪ್ರಾತಿನಿಧ್ಯ ಕೊಟ್ರು. ಅವರು ಎಲ್ಲ ಪಾಂಡಿತ್ಯವನ್ನು ಗಳಿಸರು, ಅಷ್ಟಾಂಗ ಯೋಗಗಳು ಮಾಡ್ರು, ಸಿದ್ಧಿ, ರಾಜಯೋಗ, ಲಯಯೋಗ ಎಲ್ಲಾ ಮಾಡಿದ್ಮೇಲೆ ಅವ್ರಿಗೆ ಒಂದು ತೃಪ್ತಿ ಮತ್ತು ಬಸವ ಶಿವಯೋಗವನ್ನು ಮತ್ತು ಶಿವನನ್ನು ಯಾವ ರೀತಿಯಾಗಿ ಸಾಕ್ಷಾತ್ ಮಾರ್ ಮಾಡ್ಕೊಳ್ಳಕ್ ಒಂದು ಒಳ್ಳೆಯ ಹಾದಿ ಅಂದ್ರೆ ನಾವು ಇಷ್ಟಲಿಂಗ ಪೂಜೆ ಅಂತ ಹೇಳಿ ಇಷ್ಟಲಿಂಗ ಪೂಜೆಗೆ ಹಾ ಬ ಪೂ ಬಸವಣ್ಣನವರು ಯಾರ ಕೊನೆ ಬಸವಣ್ಣನವರೇ ಇವ್ರು ಎರಡನೇ ಬಸವಣ್ಣ ಹುಟ್ಟಿ ಬಂದಾರಂತ ಒಂದು ಪ್ರತೀತಿ ಇದೆ ಸರ್.
ಹ್ಮ್ ಹ್ಮ್ ಅಂದ್ರೆ ಬಸವಣ್ಣವರ ತತ್ವದಲ್ಲೇ ಇವರು ಕೂಡ ಬಂದಿರತಕ್ಕಂಥದ್ದು. ಇಷ್ಟಲಿಂಗ ಪೂಜೆಯನ್ನ ಇವರು ಕೂಡ ಪ್ರೇರೇಪಿಸಿದ್ರು. ಹ್ಮ್ ಹಾ ಹಾ ಹ್ಮ್
ಅವರು ಅವರು ಅವ್ರು ಹನ್ನೆರಡನೇ ಶತಮಾನ ಆದ್ಮೇಲೆ ಇವ್ರು ಹದಿನೇಳನೇ ಶತಮಾನದಾಗ ಇಡೀ ಬಸವ ತತ್ವವನ್ನೇ ಅವರು ಮೈಗೂಡಿಸಿಕೊಂಡು ಬಸವ ತತ್ವವನ್ನೇ ಪ್ರಚಾರ ಮಾಡ್ಕೊಂಡು ಇಡೀ ದೇಶದಾದ್ಯಂತ ಬಂದು ಪ್ರಚಾರ ಮಾಡಿ ಕೊನೆಯಲ್ಲಿ ಒಂದು ಜೇವರ್ಗಿಯಲ್ಲಿ ಷಣ್ಮುಖ ಶಿವಯೋಗಿಗಳ ಮಠ ಅಂತ ಅಲ್ಲಿ ಅಖಂಡೇಶ್ವರ ನಿರ್ಮಾಣ ಮಾಡಿದ್ರು.
ಹ್ಮ್ ಹ್ಮ್
ಆ ಆ ಮಠಕ್ಕೆ ಅವರು ಪೀಠಾಧಿಪತಿಗಳಂತೇಳಿ ಅವರೇ ಆ ಅಖಂಡೇಶ್ವರ ಇಲ್ಲಪ್ಪ ಷಣ್ಮುಖ, ನೀನು ಈ ಅಖಂಡೇಶ್ವರ ಮಠದ ನೀನೇ ಸ್ವಾಮಿಗಳಾಗ್ಬೇಕಂತ ಹೇಳಿ ಅವರಿಗೆ ಹೇಳಿದಾಗ ಅವರು ಗುರುಗಳ ಮಾತು ಮೀರ್ಲಾದ ಬಿಟ್ಟಿಗೆ ಆ ಮಠದ ಉತ್ತರಾಧಿಕಾರಿಯಾಗಿ ಒಂದು ಬಸವ ತತ್ವವನ್ನು ಇಡೀ ನಾಡಿನಾದ್ಯಂತ ಪ್ರಚಾರ ಮಾಡುತ್ತಾ ಆಗಿನ ಸುರ್ಪುರ ರಾಜರ ದೊರೆಗಳಿದ್ದರು.
ಹ್ಮ್ ಹ್ಮ್ ಹಾ
ಆ ಪಿಡ್ಡಪ್ಪ ನಾಯಕ ಅಂತ ಹೇಳಿ ಸರ್, ಆ ದೊರೆಗಳು ಇವರನ್ನು ಕರೆಸಿ ಅವರಿಗೆ ಅಭಿನವ ಚನ್ನಬಸವ ಅಂತೇಳಿ ಬಿರುದು ಕೊಟ್ಟರು ಸರ್ ಅವ್ರಿಗೆ.
ಹ್ಮ್ ಹೌದು.
ಹಾ ಸರ್,
ಈಗ ಇದು ನೋಡ್ತಾ ಇದ್ರೆ ಎಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ವಾತಾವರಣ ಇದೆ ಅಂತಂದ್ರೆ ಅವ್ರು ಹದಿನೇಳನೇ ಶತಮಾನದಲ್ಲೇ ಇದನ್ನ ಆರಿಸಿಕೊಂಡಿದ್ದಾರೆ ಅಂದ್ರೆ ಆ ಸಂದರ್ಭದಲ್ಲಿ ಇದು ಇನ್ನೂ ಕೂಡ ಸುಂದರವಾಗಿತ್ತು ಅಂತ ಹೇಳ್ ಹೇಳಬಹುದು.
ಹೌದು ಸರ್, ಹೌದು ಸರ್, ಹಾ ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಆ ಇದೇ ಪ್ಲೇಸ್ ಯಾಕೆ ಅವ್ರು ಚಾಯ್ಸ್ ಮಾಡ್ಕೊಂಡ್ರು?
ಸರ್ ಅವರಿಗೆ ಏಕಾಂತ ಸ್ಥಳ ಬೇಕಾಗಿತ್ತು ಸರ್.
ಹ್ಮ್ ಹ್ಮ್ ಹ್ಮ್
ಅವರು ತಾಯಿ ಮತ್ತು ತಂದೆ ಎಲ್ಲೇನಪ್ಪ ಷಣ್ಮುಖ ಶಿವಯೋಗಿ ಅಂತೇಳಿ ಅಲ್ಲಿ ಹುಡ್ಕಾಡ್ಕೋತ ಕೂಡ್ಬೇಕಾದ್ರೆ ಓಡ್ಕೋತ ಬಂದು ಅವ್ರು ಇಲ್ಲಿ ಅನುಷ್ಠಾನ ಮಾಡಿ ಒಂದು ಭೀಮೆ ತಟೆ ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ಭೀಮಾ ನದಿ ಇಲ್ಲಿ ದಕ್ಷಿಣ ಅಭಿಮುಖವಾಗಿ ಹರಿತದ ಸರ್.
ಹ್ಮ್
ಇಲ್ಲಿ ಅದರ ಸಲಿಂದ ಅವರು ಪ್ರ ಪ್ರಕೃತಿ ಸೌಂದರ್ಯಕ್ಕೆ ಮತ್ತು ಏಕಾಂತಕ್ಕಾಗಿ ಈ ಒಂದು ಸ್ಥಳವನ್ನು ಅವರು ತಮ್ಮ ಒಂದು ಅನುಷ್ಠಾನಕ್ಕಾಗಿ ಅವರು ಇದು ಆಯ್ಕೆ ಮಾಡಿಕೊಂಡಿದ್ರು ಸರ್.
ಆ ಆ ಆ. ಈಗ ಇನ್ನೊಂದು ನಾವು ಆಕ್ಚುಲಿ ಸುಮಾರು ಎರಡು ಸಾವಿರದ ಎರಡು ಸಾವಿರ ಆಸುಪಾಸಿನಲ್ಲಿ ವಚನಗಳಿದಾವೆ ಅಂತ ನಾನು ಕೇಳಲ್ಪಟ್ಟೆ.
ಹೌದು ಸರ್,
ಅದರಲ್ಲಿ ಕೆಲವು ನೀವು ಕೂಡ ನನಗೆ ತೋರಿಸಿದ್ರಿ.
ಹೌದು ಸರ್,
ಆ ವಚನಗಳಲ್ಲಿ ಸಾಕಷ್ಟು ಅಭಿರುಚಿಯನ್ನ ಇದ್ದಿರ್ತಕ್ಕಂಥದ್ದು ಅಂತ ಅವ್ರಿಗೆ ಅನ್ಸುತ್ತೆ.
ಹೌದು ಸರ್, ಹೌದು ಸರ್,
ಹಾ ಅವ್ರು ಈಗಲೂ ಕೂಡ ಆ ಒಂದು ವಚನಗಳು ಸೇಕರಣೆ ಮಾಡಿ ಇಟ್ಕೊಂಡಿದಾರ.
ಹಾ ಸರ್.
ಹ್ಮ್ ಹ್ಮ್
ಎಲ್ಲ ಈಗ ತಿಪ್ಪೇರುದ್ರ ಡಾಕ್ಟರ್ ಎಚ್ ತಿಪ್ಪೇರುದ್ರ ಸ್ವಾಮಿಗಳು ಅಂತ ಹೇಳಿ ಸರ್, ಅವರು ಆ ಷಣ್ಮುಖ ಶಿವಯೋಗಿಗಳ ಒಂದು ಸಂಪೂರ್ಣ ಜೀವನ ಕಾದಂಬರಿ ಈ ಜಡದಲ್ಲಿ ಜಂಗಮ ಅಂತ ಹೇಳಿ ಇದು ಒಂದು ಬುಕ್ ಪ್ರಿಂಟ್ ಮಾಡಿದ್ದಾರೆ sir.
ಹಾ ಹಾ ಹ್ಮ್ ಯಾರು ಬರೆದಿದ್ರು Doctor H Thipperudra Swami?
Doctor H Thipperudra ಸ್ವಾಮಿಗಳು ಮೈಸೂರಿನವರು ಸರ್, ಮೈಸೂರ.
ಮೈಸೂರಿನವರಾಗಿರ್ತಕ್ಕಂಥವ್ರು ಡಾಕ್ಟರ್ ಎಚ್ ತಿಪ್ಪೇರುದ್ರ ಸ್ವಾಮಿ ಅವರು ಜಡದಲ್ಲಿ ಜಂಗಮ ಎನ್ನುವ ಪುಸ್ತಕವನ್ನ ಬರೀತಾರೆ.
ಹಾ ಸರ್, ಹಾ ಸರ್.
ಅಂದ್ರೆ ಇದು ಯಾರ ಕುರಿತು ಬರೀತಾರೆ ಸರ್? ಇದು ಇವ್-
ಇದು ಷಣ್ಮುಖ ಶಿವಯೋಗಿಗಳ ಜೀವನ ಚರಿತ್ರೆ.
ಆಧಾರಿತವಾಗಿ? ಹಾ ಹ್ಮ್ ಹ್ಮ್
ಅವ್ರು ಹ್ಯಾಗ ಹುಟ್ ಯಾವಾಗ ಜನನ ಆಯ್ತು, ಅವ್ರು ಏನು ಎಜುಕೇಶನ್ ಆಯ್ತು, ಮತ್ತೆ ದೇಶ ಸಂಚಾರ ಮಾಡಿದ್ದು, ಮತ್ತು ಅವ್ರು ಇಲ್ಲಿ ಕೌಲಿಗಿದಾಗ ಅನುಷ್ಠಾನ ಮಾಡಿದ್ದು, ಅಲ್ಲಿ ಅವರು ಬಸವ ತತ್ವಗಳ ಕುರಿತು ಪ್ರವಚನ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ತಾಂಬ್ಯಾಳ ಅಂತೇಳಿ ಸರ್ ಬಸವ ಕಲ್ಯಾಣ ಬಲ್ಲಿ ಇದೆ ಸರ್, ಅಲ್ಲಿನೂ ಒಂದು ಮಠ ಇದೆ, ಅಲ್ಲಿನೂ ಅವರು ಪ್ರಚಾರ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಇಡೀ ಕಲ್ಯ ತಮಿಳುನಾಡು, ಆಂಧ್ರ ಸಾಕಷ್ಟು ಊರುಗಳು ಅವರು ಬಸವ ತತ್ವಕ್ಕಾಗಿ ಪ್ರಚಾರ ಅವ್ರ ಜೀವನ ಸೀಮಿತ ಮಾಡಿರಿ ಸರ್.
ಹ್ಮ್ ಹ್ಮ್
ಅವ್ರು ಬ್ರಹ್ಮಚಾರಿಗಳು.
ಹಾ ಹಾ ಹಾ
ಅವರು ಅವ್ರ ತಾಯಿ ತಂದೆ ಮದುವೆ ಆಗಪ್ಪ ಅಂದ್ರು ಬೇಡ, ನನಗ್ ಮದುವೆ ಬೇಡ, ನಾ ಈ ಲೋಕದವ ಅಲ್ಲ ಅಂತ ಹೇಳ್ದವ್ರು ಸರ್ ಅವ್ರು.
ಹ್ಮ್ ಇಷ್ಟೊಂದು ದೊಡ್ಡ ಇತಿಹಾಸ ಇರ್ತಕ್ಕಂಥದ್ದು, ಆದ್ರೂ ಕೂಡ ಇಲ್ಲಿ ಅಭಿವೃದ್ಧಿ ಕಾಣಿಸ್ತಾ ಇಲ್ಲ. ಕೇವಲ ಸಣ್ಣ ಪ್ರಮಾಣದ ಒಂದು ಗುಡಿ ಕಾಣಿಸ್ತಾ ಇದೆ.
ಹೌದ್ ಸರ್. ಹೌದ್ ಸರ್.
ಹೌದಾ?
ಇಲ್ಲಿ ಹಾ ಸರ್.
ಸೊ ಹಾಗೆ ನೋಡಿದ್ರೆ ಅವರು ಅಲ್ಲಿ ಇದ್ದಿರ್ತಕ್ಕಂಥ, ಅವರು ಅಲ್ಲಿ ಅನುಷ್ಠಾನ ಮಾಡಿರ್ತಕ್ಕಂಥ ಜಾಗ ಅಂತ ಹೇಳ್ತೀರಿ.
ಹೌದ್ ಸರ್, ಹೌದ್ ಸರ್.
ಸೊ ಅದನ್ನು ಕೂಡ ಇಂಪ್ರೂವ್ಮೆಂಟ್ ಇಲ್ಲ.
ಹೌದ್ ಸರ್.
ಸೊ ನೀವು ಯಾರಿಗಾದ್ರೂ ರಾಜಕಾರಣಿಗಳಿಗೆ ಭೇಟಿಯಾಗಿ ಅಭಿವೃದ್ಧಿ ಮಾಡಿ ಸ್ವಾಮಿ ಅಂತ ಯಾರಿಗಾದ್ರೂ ಕೇಳಿದೀರಾ?
ಸರ್, ನಾವು ಕೇಳ್ತಾ ಇದ್ದೇವೆ ಸರ್.
ಹ್ಮ್ ಹ್ಮ್
ಡಾಕ್ಟರ್ ಅಜಯ್ ಸಿಂಗ್ ಜೇವರ್ಗಿ ಶಾಸಕರು ಅವರು ನಮ್ಮವರೇ ಇದ್ದಾರೆ ಸರ್.
ಹ್ಮ್
ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾಗಿದ್ದಾರೆ.
ಹಾ ಅದ ಹಾ ಹಾ
ಅವರಿಗೆ ನಾನು ಸಾಕಷ್ಟು
ಹ್ಮ್ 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 ಹ್ಮ್
ಸಲ ನಾನು ಭೇಟಿಯಾಗಿ ಈ ಒಂದು ಅಭಿವೃದ್ಧಿ ಬಗ್ಗೆ ಚರ್ಚೆಯನ್ನು ಮಾಡಿದ್ದೀನಿ ಸರ್. ಮತ್ತು ಅವರು ಈ ಸ್ಥಳಕ್ಕೂ ಕೂಡ ಭೇಟಿ ಮಾಡಿದ್ದಾರೆ.
ಹ್ಮ್
ಈ ಸಮಯದಲ್ಲಿ ಅವರು ಹೆಚ್ಚಿನ ಮುತುವರ್ಜಿ ವಹಿಸಿ ಈ ಒಂದು ಎರಡನೇ ಬಸವ ಕಲ್ಯಾಣ ಆಗಿ ಇದು ನಿರ್ಮಾಣ ಆಗ್ಬೇಕು ಸರ್.
ಹ್ಮ್ ಹ್ಮ್
ಒಂದು ಷಣ್ಮುಖ ಶಿವಗಳಂದ್ರೆ ಇಡೀ ನಂಬಲ್ಲಿ ಅಲ್ಲ ಸರ್, ಇಡೀ ರಾಜ್ಯ ತುಂಬಾ ಅವ್ರ ದೊಡ್ಡ ಹೆಸರಿದೆ.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಈ ಒಂದು ಸ್ಥಳ, ಇದು ಜೋಗಿಕೊಳ್ಳಂತ ಸ್ಥಳ, ಇದು ಅಭಿವೃದ್ಧಿ ಪಡಿಸಿ ಈ ನಾಡಿನ ಮತ್ತು ನಮ್ಮ ಕಲ್ಯಾಣ ಕರ್ನಾಟಕ ಭಾಗ ಇರ್ಬೋದು, ಅದು ಇಡೀ ರಾಜ್ಯದ ಜನತೆ ಈ ಒಂದು ಸ್ಥಾನಕ್ಕೆ ಭೇಟಿ ಕೊಟ್ಟು ಹಿಂದಿನ ಶರಣರ ಒಂದು ತತ್ವ ಆದರ್ಶಗಳನ್ನು ಪ್ರಚಾರ ಮಾಡುವ ಶರಣರು ಇವರು ಷಣ್ಮುಖ ಶಿವಯೋಗಿಗಳು ಆಗಿದ್ರು.
ಹ್ಮ್ ಹ್ಮ್
ಇವ್ರದ್ದು ಇನ್ನೂ ಪ್ರಚಾರ ಹೆಚ್ಚಾಗಿ ಅಭಿವೃದ್ಧಿ ಪಡಿಸುವಂತ ಕೆಲಸ ಈ ನಮ್ಮ ಡಾಕ್ಟರ್ ಅಜಯ್ ಸಿಂಗ್ ಅವ್ರು ಮಾಡ್ಬೇಕಂತ ಹೇಳಿ ಈ ಸಂದರ್ಭ ಮನವಿಯನ್ನು ಮಾಡ್ತೀನಿ ಸರ್.
ಓಕೆ.
ಹಾ ಸರ್.
ಈಗ ನೀವು ಅವ್ರು ಬರೆದಿರ್ತಕ್ಕಂಥ ಸಾಕಷ್ಟು ವಚನಗಳು, ಅದರಲ್ಲಿ ಯಾವ್ದಾದ್ರು ಒಂದು ಸಣ್ಣ ವಚನ ನೀವು ಹೇಳ್ಬೋದಾ?
ಹಾ ಸರ್. ಸರ್, ಬಹಳಷ್ಟು ವಚನಗಳಿವೆ ಸರ್ ಷಣ್ಮುಖ ಶಿವಯೋಗಿಗಳದು.
ಹ್ಮ್ ಹ್ಮ್
ಶಿವ ಶಿವ ನೀ ನುಡಿಸಿದಂತೆ ನುಡಿಯುವೆ, ಶಿವ ಶಿವ ನೀ ನಡೆಸಿದಂತೆ ನಡೆಯುವೆ, ಶಿವ ಶಿವ ನಿಮ್ಮ ಊಳಿಗವ ಮಾಡುವೆ, ಶಿವ ಶಿವ ನೀ ಇಟ್ಟಂತೆ ಇರುವೆ ಅಖಂಡೇಶ್ವರ ಅಂತ ಹೇಳಿ ಅವರು ತಮ್ಮ ಒಂದು ಸಮರ್ಪ ಜೀವನ ಸಮರ್ಪಣೆ ಅಖಂಡೇಶ್ವರಗೆ ಮಾಡಿದ್ದಾರೆ ಸರ್.
ಹ್ಮ್ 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 ಹಾ
ನಾ ಇವತ್ತು ಏನ್ರಿ ಮಾತಾಡ್ಲಕತ್ತೀನಿ ಅಂದ್ರು ಅವ್ರು ಷಣ್ಮುಖ ಶಿವಗಳೇ ನನಗೆ ಮಾತಾಡಿಸ್ತಾರ ಅನ್ನಂಗೆ ಸರ್.
ಹಾ ಹಾ ಓಕೆ.
ಹಾ ಸರ್.
ವೀಕ್ಷಕರೇ, ನೋಡಿದ್ರಲ್ಲ, ಶಾಂತಲಿಂಗ ಪಾಟೀಲ್ ಕೊಳಕೂರ್ ಅವರು ಷಣ್ಮುಖ ಶಿವಯೋಗಿಗಳ ಕುರಿತು ಬೆಳಕು ಚೆಲ್ಲುವ ಪ್ರಯತ್ನವನ್ನು ಮಾಡಿದರು. ಸ್ವತಃ ಈ ಟ್ರಸ್ಟ್ನ ಕಾರ್ಯದರ್ಶಿಗಳವರು. ಇಲ್ಲಿಯ ವಾತಾವರಣ ನೋಡಿದ್ರೆ, ಜೋಗಿಕೊಳ್ಳದ ವಾತಾವರಣ ನೋಡಿದ್ರೆ ಅತ್ಯಂತ ಏನಪ್ಪಾ ಅಂತ ಕೇಳಿದ್ರೆ ರಮಣೀಯವಾಗಿ ಸುಂದರವಾಗಿರ್ತಕ್ಕಂಥ ಸ್ಥಳ. ಹದಿನೇಳನೇ ಶತಮಾನದಲ್ಲಿ ಅವರು ಈ ಸ್ಥಳ ಯಾಕೆ ಆರಿಸ್ಕೊಂಡ್ರು ಅಂತ ಈಗಲೂ ಕೂಡ ಏನಪ್ಪಾ ಅಂತ ಕೇಳಿದ್ರೆ ನೀವು ನೋಡ್ಬೋದು, ಅದ್ಭುತವಾಗಿರ್ತಕ್ಕಂಥ ವಾತಾವರಣ ಇದು. ಇಂತಹ ವಾತಾವರಣದಲ್ಲಿ ಶರಣರು ಬಂದು ಸುಮಾರು ಹದಿನೇಳುನೂರು ಎರಡು ಸಾವಿರದಷ್ಟು ವಚನಗಳನ್ನ ಅವರು ನಿರ್ಮಾಣ ಮಾಡ್ತಾರೆ, ಬರೀತಾರೆ, ಸಮಾಜದ ಕುರಿತು ಅವರನ್ನು ಬೆಳಕು ಚೆಲ್ತಿರ್ತಕ್ಕಂಥ ಕೆಲಸ ಮಾಡ್ತಾರೆ. ಅಧ್ಯಾತ್ಮದತ್ತ ಜನ ಚಿತ್ತ ಹರಿಸುವತ್ತ ಅವರು ಪ್ರಯತ್ನವನ್ನ ಮಾಡಿರ್ತಕ್ಕಂಥವರು ಷಣ್ಮುಖ ಶಿವಯೋಗಿಗಳು. ಹಾಗಾಗಿ ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿಯ ಒಂದು ಪ್ರಯತ್ನ ಏನು ಅಂತ ಕೇಳಿದ್ರೆ, ಈ ನಾಡಿನಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನೂರಾರು ಶರಣರಾಗಿ ಹೋಗಿದ್ದಾರೆ. ವಚನ ಸಾಹಿತ್ಯಗಳನ್ನ ಸಾಕಷ್ಟು ಪ್ರಮಾಣದಲ್ಲಿ ಬರೆದಿದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ವಚನ ವಚನದಿಂದ ಸಮಾಜವನ್ನ ಬಡಿದೆಬ್ಬಿಸಿರ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥವ್ರು ಆ ಶರಣರು. ಆ ದಾರಿಯಲ್ಲೇ ಹೋಗಿರ್ತಕ್ಕಂಥವ್ರು ಹದಿನೇಳನೇ ಶತಮಾನದಲ್ಲಿ ಷಣ್ಮುಖ ಶಿವಯೋಗಿಗಳು. ಹಾಗಾಗಿ ಮೇಲಾಗಿ ಈಗಾಗಲೇ ಅವ್ರು ಹೇಳಿದ್ರು, ಶಾಸಕ ಅಜಯ್ ಸಿಂಗ್ ಅವರಿಗೆ ಆಗಾಗ ಮನವಿ ಮಾಡ್ತಾನೆ ಇರ್ತೀನಿ, ಈಗಲೂ ಕೂಡ ಮನವಿ ಮಾಡ್ತೀನಿ. ನಾನು ರಾಜ್ಯ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ, ಜೊತೆಗೆ ಏನಪ್ಪಾ ಅಂತ ಕೇಳಿದ್ರೆ ಸ್ಥಳೀಯ ಆಡಳಿತಕ್ಕೂ ಕೂಡ ನಾನು ಮನವಿ ಮಾಡ್ತೇನೆ. ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಸ್ಥಳ, ಇಂತಹ ಅದ್ಭುತ ಇತಿಹಾಸವುಳ್ಳ ಶರಣರ ಇತಿಹಾಸವನ್ನ ನಾವೆಲ್ಲರೂ ಉಳಿಸುವ ಬೆಳೆಸುವ ಕೆಲಸ ಮಾಡಬೇಕಾಗಿದೆ. ಹಾಗಾಗಿ ಷಣ್ಮುಖ ಶಿವಯೋಗಿಗಳ ಇತಿಹಾಸವನ್ನ ಮುಂದಿನ ದಿನಗಳಲ್ಲಿ ಇಡೀ ದೇಶಾದ್ಯಂತ, ಇಡೀ ರಾಜ್ಯಾದ್ಯಂತ, ಇಡೀ ನಾಡಿನಾದ್ಯಂತ ಎಲ್ಲರೂ ಓದಿ ತಿಳಿದುಕೊಳ್ಳಬೇಕು. ಜೊತೆಗೆ ಅವರು ಬರೆದಿರ್ತಕ್ಕಂಥ ಪ್ರತಿಯೊಂದು ವಚನಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವತ್ತ ನಾವೆಲ್ಲರೂ ಚಿತ್ತ ಹರಿಸಬೇಕು ಅಂತ ನನ್ನ ಒಂದು ಸಣ್ಣ ಪ್ರಯತ್ನ. ಕೊನೆಯದಾಗಿ ಶಾಂತಲಿಂಗಪ್ಪ ಅವರಿಗೆ ಸರ್ ಧನ್ಯವಾದಗಳು ನಿಮಗೆ.
ಹಾ ಸರ್.
ಒಂದು ಈ ವಿಷಯದ ಕುರಿತು ನೀವು ಬೆಳಕನ್ನ ಚೆಲ್ತಿರ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೀರಿ.
ಹಾ ಸರ್.
ಮುಂದಿನ ದಿನಗಳಲ್ಲಿ ನಿಮ್ಮ ನೇತೃತ್ವದಲ್ಲಿ ಅಥವಾ ಈ ನಾಡಿನ ಶರಣರ ನೇತೃತ್ವದಲ್ಲಿ ಈ ಒಂದು ಕ್ಷೇತ್ರ ಐತಿಹಾಸಿಕವಾಗಲಿ ಅಂತ ನಿಮಗೆ ಹಾರೈಸ್ತೀನಿ ಸರ್.
ಇಲ್ಲಿವರೆಗೆ ನಮ್ಮ ಒಂದು ಸುಕ್ಷೇತ್ರಕ್ಕೆ ಆಗಮಿಸಿ ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿಯ ಆ, ಸಂಪಾದಕರಾದ ಮಲ್ಲಿಕಾರ್ಜುನ್ ಪಗಡೆ ಸಾಹೇಬರಿಗೆ ನಾನು ತುಂಬು ಹೃದಯ ಮತ್ತು ಅವರ ತಂಡಕ್ಕೆ ಮತ್ತು ನಮ್ಮ ಚಿರಾಯು ಜ್ಞಾನಿ ಪತ್ರಿಕೆ ಸಂಪಾದಕರಾದ ಚಂದ್ರಶೇಖರ್ ಪಾಟೀಲ್ ಅವರಿಗೂ ನಿಮ್ಮ ಎಲ್ಲ ತಂಡದವರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸಿ ನಾವು ನೀವು ಎಲ್ಲ ಸೇರಿ ಈ ಒಂದು ಸ್ಥಾನವನ್ನು ಕಲ್ಯಾಣವಾಗಿ ಪರಿವರ್ತಿಸೋಣ, ನಿಮ್ಮನ್ನು ಸಹಾಯ ನಮ್ಮ ಇರಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ ಸರ್.
ಹ್ಮ್ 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 ವೀಕ್ಷಕರೇ, ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರ ಐತಿಹಾಸಿಕವಾಗಲಿ ಎನ್ನುವುದೇ ನಮ್ಮ ಆಶಯ ಇದೆ. ನೀವು ಕೂಡ ಈ ಕ್ಷೇತ್ರಕ್ಕೆ ಬರ್ಬೋದು, ಷಣ್ಮುಖ ಶಿವಯೋಗಿಗಳ ಚರಿತ್ರೆಯನ್ನ ಓದುವ ಪ್ರಯತ್ನವನ್ನ ಮಾಡಬಹುದು. ಅವರು ಡಾಕ್ಟರ್ ಎಚ್ ತಿಪ್ಪೇರುದ್ರ ಸ್ವಾಮಿ ಅವರು, ಇವರು ಆಕ್ಚುಲಿ ಇವರು ಮೈಸೂರಿನವರಲ್ಲ ಸರ್, ಮೈಸೂರಿನವರಾಗಿರ್ತಕ್ಕಂಥವ್ರು.
ಮರುಮುದ್ರ ಈ ಟ್ರಸ್ಟ್ ಕಡೆಯಿಂದ. ಹೌದು ಸರ್.
ಅವರ ಕುರಿತು ಷಣ್ಮುಖ ಶಿವಯೋಗಿಗಳ ಜೀವನದ ಆಧಾರಿತ ವಿಷಯವನ್ನ ಆಧಾರವಾಗಿಟ್ಟುಕೊಂಡು ಅದ್ಭುತವಾಗಿರ್ತಕ್ಕಂಥ ಪುಸ್ತಕವನ್ನ ಬರೆದಿದ್ದಾರೆ.
ಈ.
ಆ ಪುಸ್ತಕದ ಹೆಸರು ಜಡದಲ್ಲಿ ಜಂಗಮ ಎನ್ನುವ ಪುಸ್ತಕವನ್ನ ಬರೆದಿರ್ತಕ್ಕಂಥದ್ದು. ಇನ್ನೂ ಸಾಕಷ್ಟು ವಚನಗಳು ಶೇಖರಣೆ ಮಾಡಿ ಇಟ್ಕೊಂಡಿದ್ದಾರೆ ಈಗಲೂ ಕೂಡ. ಆ ವಚನಗಳು ಕೂಡ ನಾವೆಲ್ಲರೂ ಕೂಡ ಅಧ್ಯಯನ ಮಾಡಿ ಮುಂದಿನ ದಿನಗಳಲ್ಲಿ ಅವರ ಜೀವನ ಚರಿತ್ರೆಯನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಂಡು ಜೀವನವನ್ನ ಪಾವನ ಮಾಡ್ಕೊಳ್ಳುವತ್ತ ನಾವು ಪ್ರಯತ್ನ ಮಾಡೋಣ ಅಂತ ಹೇಳ್ತೇನೆ. ಈ ಒಂದು ಸಂಚಿಕೆ ನಿಮ್ಮೆಲ್ರಿಗೂ ಇಷ್ಟ ಆಗಬಹುದು ಅನಿಸ್ತೇನೆ. ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನಮಸ್ಕಾರ.